ಎಲ್ಲರ ಧ್ಯಾನಾಭ್ಯಾಸ ಹೇಗೆ ನಡ್ದದ ರೀ? ಓಕೆ, ಮೊಟ್ಟ ಮೊದಲನೇದಾಗಿ ಹೊಸದಾಗಿ ಎಷ್ಟೋ ಜನ ಸ್ನೇಹಿತರು ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸುತ್ತಾ, ಸ್ನೇಹಿತರೆ, ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಂತಹ ಎಷ್ಟೋ ಸ್ನೇಹಿತರು ಧ್ಯಾನ ಅಭ್ಯಾಸವನ್ನು ಸಹ ಮಾಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೇನೆ ರೀ. ಧ್ಯಾನದ ಮಾಹಿತಿಯನ್ನು ತಿಳ್ಕೊಂಡ ತಕ್ಷಣ ಧ್ಯಾನ ಅಭ್ಯಾಸ ಮಾಡಬೇಕು ಅಂತ ಪ್ರತಿಯೊಂದು ಚೇತನಕ್ಕೆ ಅನಿಸೋದು ಸಹಜ. ಧ್ಯಾನ ಅಭ್ಯಾಸವನ್ನು ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಹಲವಾರು ಅನುಭವಗಳನ್ನು ನಾವು ಪಡೆಯೋದಕ್ಕೆ ಶುರು ಮಾಡ್ತೀವಿ. ಮೆಡಿಟೇಷನಲ್ ಎಕ್ಸ್ಪೀರಿಯನ್ಸ್, ಧ್ಯಾನದ ಅನುಭವಗಳು ಶುರುವಾಗುತ್ತೆ. ಏನು ಧ್ಯಾನದ ಅನುಭವಗಳು? ಧ್ಯಾನದ ಅನುಭವಗಳು ಹೆಂಗಿರ್ತಾವೋ, ಅವುಗಳನ್ನು ನಾವು ವಿಶ್ಲೇಷಣೆ ಮಾಡಬೇಕಾ ಮಾಡಬಾರ್ದಾ ಅನ್ನುವಂತಹ ಒಂದಷ್ಟು ವಿಚಾರಧಾರೆಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಧ್ಯಾನ ಅನ್ನೋದು ಒಂದು ಶುದ್ಧಿ ಕ್ರಿಯೆ ಅಲ್ಲ. ಧ್ಯಾನ ಅಂದ್ರೆ ನಮ್ಮನ್ನು ನಮಗೆ ಭೇಟಿ ಮಾಡಿಸುವಂತಹ ಒಂದು ಯಾತ್ರೆ. ಈ ಯಾತ್ರೆಯಲ್ಲಿ ನಮ್ಮನ್ನು ನಾವು ಭೇಟಿ ಮಾಡ್ತೀವ್ರಿ. ಅದೇ ಒಂದು ಅನುಭವ, ಅದು ಹೊಸ ಅನುಭವ. ಅದು ಈ ಮೊದಲು ನಮಗಾಗಿರೋದಿಲ್ಲ. ನಾವು ಪ್ರತಿಯೊಂದು ವ್ಯಕ್ತಿಯನ್ನು ಭೇಟಿಯಾದಾಗ ಒಂದೊಂದು ರೀತಿಯ ಅನುಭವಗಳನ್ನು ನಾವು ಪಡ್ಕೊಂಡಿರ್ತೀವಿ ರೀ. ಒಬ್ಬರು ಚೆನ್ನಾಗಿ ಮಾತಾಡ್ತಾರೋ, ಒಬ್ಬರು ಹೆಚ್ಚು ಮಾತಾಡ್ತಾರೋ, ಒಬ್ಬರು ಸ್ವಭಾವ ಚಲೋ ಇರ್ತದೆ, ಒಬ್ಬರು ದಾನಿಗಳು, ಒಬ್ಬರು ಸಾಹಸಿಗಳು, ಹಿಂಗೆ ಹಲವಾರು ರೀತಿಯಲ್ಲಿ ನಾವು ವ್ಯಕ್ತಿಗಳ ಕುರಿತಾಗಿ ಅನುಭವ ಹೇಗೆ ಪಡೆದಿರ್ತೀವೋ ಅದೇ ತರಹ ನಮ್ಮ ಕುರಿತಾಗಿನ ನಮಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋದೇ ಧ್ಯಾನ. ಅದಕ್ಕೆ ನಾವು ಅನುಭವ ಅಂತ ಕರಿತೀವಿ ರೀ, ಮೆಡಿಟೇಷನಲ್ ಎಕ್ಸ್ಪೀರಿಯನ್ಸ್. ಸ್ನೇಹಿತರೆ, ಧ್ಯಾನ ನೀವು ಈಗ ಶುರು ಮಾಡಿದ್ರಿ ಅಂತಂದ್ರೆ, ಒಂದಷ್ಟು ದಿವಸಗಳಾಗಿತ್ತು ಅಂತಂದ್ರೆ ದಯಮಾಡಿ ಈ ಮಾಹಿತಿಯನ್ನು ತಿಳ್ಕೊಂಬಿಡ್ರಿ. ಕೆಲವು ಸತಿ ನಾವು ಧ್ಯಾನಕ್ಕೆ ಕೂತಾಗ ದೇಹ ದಪ್ಪ ಆದಂಗೆ ಆಗ್ತದೆ ರೀ, ಭಾಳ ದೊಡ್ಡವರಾಗಿದ್ದೀವಿ ಅಂತ ಅನಿಸ್ತದ. ಕೆಲವು ಸತಿ ಭಾಳ ಕುಬ್ಜ ಐತಿ, ಭಾಳ ಚಿಕ್ಕವರಾಗೀವಿ ಅಂತ ಅನಿಸ್ತದ. ಇದೆಲ್ಲ ಏನಪ್ಪ ಅಂತಂದ್ರೆ ಕಣ್ಮುಚ್ಚಿ ನಾವು ಉಸಿರಿನ ಕಡೆ ಏನು ಗಮನ ಇಟ್ಟಿರ್ತೀವಲ್ಲ, ಆ ಸಮಯದಾಗ ಹೆಚ್ಚಿನ ಪ್ರಮಾಣದ ವಿಶ್ವಮಯ ಪ್ರಾಣಶಕ್ತಿ ಅನ್ನೋದು ನಮ್ಮ ದೇಹವನ್ನು ಪ್ರವೇಶ ಮಾಡಲಿಕ್ಕೆ ಶುರು ಮಾಡ್ತದೆ, ಕಾಸ್ಮಿಕ್ ಎನರ್ಜಿ. ಈ ಕಾಸ್ಮಿಕ್ ಎನರ್ಜಿ ಹೆಚ್ಚು ಪ್ರಮಾಣದಾಗ ನಮ್ಮ ದೇಹವನ್ನು ಪ್ರವೇಶ ಮಾಡೋದಕ್ಕೆ ಶುರು ಮಾಡಿತಪ್ಪ ಅಂತಂದ್ರೆ ಆಗ ನಮ್ಮ ದೇಹ ಬಹಳಷ್ಟು ದಪ್ಪ ಆದ ಹಾಗೆ ಅನಿಸ್ತದ, ಕೆಲವು ಸತಿ ಬಹಳಷ್ಟು ಚಿಕ್ಕದು ಅಂತ ಅನ್ನಿಸ್ತದ. ಹಾಗಂತ ಈ ಭೌತಿಕ ಕಾಯ, ಫಿಸಿಕಲ್ ಬಾಡಿ ದಪ್ಪ ಸಣ್ಣ ಆಗಿರೋದಿಲ್ಲ ರೀ. ಈ ಫಿಸಿಕಲ್ ಬಾಡಿ ಒಳಗಿರ್ತಕ್ಕಂತಹ ಆಸ್ಟ್ರಲ್ ಬಾಡಿ, ಸೂಕ್ಷ್ಮ ಶರೀರ ಅನ್ನೋದು ದಪ್ಪ ಆಕಾರ ಚಿಕ್ಕ ಆಕಾರವನ್ನು ಪಡೆದಿರ್ತದೆ. ನಿಮಗೆ ಉದಾಹರಣೆ ಹೇಳಬೇಕಪ್ಪ ಅಂತಂದ್ರೆ, ಈಗ ಟಯರ್ನ ಒಳಗಡೆ ಟ್ಯೂಬ್ ಇರ್ತದಲ್ಲ, ಆ ತರಹ ಟಯರ್ಗೆ ಆಧಾರ ಯಾವುದಪ್ಪ ಅಂತಂದ್ರೆ ಆ ಟಯರ್ನ ಒಳಗಡೆ ಇರ್ತಕ್ಕಂತಹ ಟ್ಯೂಬ್. ಓಕೆ, ಸಿಂಪಲ್ ಸ್ನೇಹಿತರೆ. ಕೆಲವೊಂದು ಸತಿ ವಿಚಾರಗಳಂತೂ ಸರ್ವೇ ಸಾಮಾನ್ಯ. ವಿಚಾರದ ಬಗ್ಗೆ ನಾವು ಭಾಳಷ್ಟು ವಿಚಾರಧಾರೆಗಳನ್ನ ತಿಳ್ಕೊಂಡಿವ್ರಿ. ಯಾಕೆ ವಿಚಾರ ಬರ್ತಾವು, ವಿಚಾರಗಳು ಕಡಿಮೆ ಆಗೋದಕ್ಕೆ ನಾವು ಏನು ಮಾಡೋದು ಅನ್ನೋದನ್ನು ಸಹ ತಿಳ್ಕೊಂಡೇವಿ. ಓಕೆ, ಕೆಲವು ಸತಿ ಧ್ಯಾನಕ್ಕೆ ಕೂತಾಗ ಕಣ್ಣಲ್ಲಿ ನೀರು ಬರ್ತಾವ್ರಿ ಆಟೋಮೆಟಿಕ್ಕಾಗಿ. ಅದು ಯಾವುದೋ ಏನೂ ಗೊತ್ತಿರೋದಿಲ್ಲ. ಕೆಲವೊಬ್ರಿಗೆ ಆಗ್ತತಿ, ಕೆಲವ್ರಿಗೆ ಆಗೋದಿಲ್ಲ. ಅದು ಸಹಜ. ಅದು ಯಾಕೆ ಅಂತ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವುದೋ ಒಂದು ನಾವು ಅತ್ಯಾಳದ ನೋವನ್ನು ಅಥವಾ ಬ್ಲಾಕೇಜಸ್ ಒಳಗಡೆ ಏನು ಇಟ್ಕೊಂಡಿರ್ತೀವಲ್ಲ, ಅದು ಈ ರೀತಿ ಕ್ಲಿಯರ್ ಆಗ್ತಾ ಇರ್ತದೆ ರೀ. ಅದಕ್ಕೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಮತ್ತು ಜಾಸ್ತಿ ವಿಶ್ಲೇಷಣೆ ಮಾಡೋಕ್ಕೂ ಹೋಗಬೇಡ್ರಿ, ಯಾಕೆ ಹಂಗಾಯಿತು ಅಂತ. ಓಕೆ, ಅದು ಒಂದು ಖುಷಿಯ ಝಲಕ್ ಅಂತ ಅನ್ಕೋರಿ, ಅದು ಒಂದು ಅನುಭವ. ಇನ್ನು ಕೆಲವು ಸತಿ ಧ್ಯಾನಕ್ಕೆ ಕೂತಾಗ ಕತ್ತು ನೇರವಾಗಿ ಇರಂಗಿಲ್ಲ, ಕತ್ತು ಆ ಕಡೆ ಈ ಕಡೆ ವಾಲ್ತತಿ, ಏನು ಮಾಡೋದು ಸಾಕಷ್ಟು ಜನ ಕೇಳ್ತೀರಿ. ಸ್ನೇಹಿತರೆ, ನಾನು ನಿರಂತರವಾಗಿ ಹಲವು ಗಂಟೆಗಳ ಧ್ಯಾನಾಭ್ಯಾಸದಲ್ಲಿ ಇದ್ದೀನಿ. ನನ್ನ ಅನುಭವದ ಪ್ರಕಾರ ಹೇಳ್ತೀನಿ ರೀ, ಏನಂತಂದ್ರೆ 3 ಗಂಟೆಗಳ ಮೇಲೆ ಧ್ಯಾನ ಸ್ಥಿತಿ ಹೋಯ್ತಪ್ಪ ಅಂತಂದ್ರೆ ನಮ್ಮ ಕತ್ತು ಕುತ್ತಿಗೆ ಭಾಗ ಆಟೋಮೆಟಿಕ್ಕಾಗಿ ನೇರವಾದ ಸ್ಥಿತಿಗೆ ಬರ್ತದೆ ರೀ. ಇದು ಸಹಜ, ಇದು ನಿರಂತರ ಅಭ್ಯಾಸದಿಂದ ಅಷ್ಟು ಸಾಧ್ಯ ಅಂತ ನಾವು ಒಂದು ವಿಡಿಯೋದಾಗೂ ಹೇಳೀನಿ ರೀ. ಓಕೆ, ಪ್ರಾಥಮಿಕವಾಗಿ ನೀವು ಧ್ಯಾನ ಕಲ್ತಿರ್ತೀರಿ, 1 ತಾಸು ಕೊಂಡ್ರದ ಜಾಸ್ತಿ ಅಂತ ಅನಿಸ್ತೈತಿ. 1 ತಾಸಿನಲ್ಲಿ ಯಾವುದೇ ಬದಲಾವಣೆ ಸಾಧ್ಯ ಇಲ್ಲ ಸ್ನೇಹಿತರೆ.
ಆ ಒಂದೇ ತಾಸನ್ನು ನೀವು ನಿರಂತರ ಹಿಂಗೆ ಮಾಡ್ಕೊತ ಹೋಗ್ರಿ. ಮತ್ತೊಂದು ನೆನ್ಪಿಟ್ಕೊಂಬಿಡ್ರಿ, ಈ ಒಂದು ಧ್ಯಾನ ಸಾಧನ ಮಾರ್ಗದೊಳಗೆ ಅವಸರ ಪಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವುದೂ ಅವಸರದಲ್ಲಿ ಆಗೋದಿಲ್ಲ ಸ್ನೇಹಿತರೆ, ಎಲ್ಲದಕ್ಕೂ ಸಮಯ ಬೇಕು. ಓಕೆ, ಯಾಕಂತಂದ್ರೆ ನಾವು ಎಷ್ಟೋ ಬಾರಿ ಭೂಮಿಗೆ ಬಂದೀವಿ, ಎಷ್ಟೋ ಬಾರಿ ಭೇಟಿ ಕೊಟ್ಟಿವಿ, ಪ್ರತಿ ಭೇಟಿಯಲ್ಲೂ ಎಷ್ಟೋ ವಿಷಯಗಳನ್ನು ಸಂಗ್ರಹ ಮಾಡ್ಕೊಂಡೀವ್ರಿ. ಅದೆಲ್ಲವೂ ಶುದ್ಧಿ ಆಗಬೇಕು ಅಂದ್ರೆ ಸಮಯ ತಗೋತದೆ. ಓಕೆ, ಕುತ್ತಿಗೆ ಭಾಗ ಯಾವುದೇ ಆಕಾರದಲ್ಲಿರಲಿ, ಈ ಥರ ವಾಲಿರಲಿ ಅಥವಾ ಮುಂದೆ ವಾಲಿರಲಿ, ನೋ ಪ್ರಾಬ್ಲಮ್, ಏನು ಭಾಳ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಯಥಾವತ್ತಾಗಿ ದೇಹ ಆಳವಾದ ಧ್ಯಾನ ಸ್ಥಿತಿ ಹೋಯ್ತಪ್ಪ ಅಂತಂದ್ರೆ ಮತ್ತು ಕತ್ತಿನ ಭಾಗ ನೇರವಾಗೇ ಇರ್ತದೆ ರೀ. ಓಕೆ, ಇದು ಪ್ರಾಥಮಿಕವಾಗಿ. ಇನ್ನು ಆಳವಾದ ಸ್ಥಿತಿ ಹೋಯ್ತಪ್ಪ ಅಂದ್ರೆ ನೀವು ಹೇಳೋದೇ ಬೇಡ, ಆಟೋಮೆಟಿಕ್ಕಾಗಿ ಕತ್ತಿನ ಭಾಗ ನೇರವಾಗಿ ಇರ್ತದೆ. ಓಕೆ, ಈಗಷ್ಟೇ ಶಾಲೆಗೆ ಕಳಿಸಿರ್ತೀರಿ ಮಕ್ಕಳನ್ನು, ಸಣ್ಣ ಸಣ್ಣ ಮಕ್ಕಳು LKGನೋ UKGನೋ ಶಾಲೆಗೆ ಕಳಿಸ್ತೀರಿ. ಆ ಮಕ್ಕಳು 1 ತಾಸು 2 ತಾಸು ಕುಂತು ನಿರರ್ಗಳವಾಗಿ ಅಭ್ಯಾಸ ಮಾಡ್ತಾವನ್ರಿ? ಎಲ್ಲ ಏನು ಮಾಡ್ತಾವೆ? ಊಟ ಮಾಡ್ತಾವ್ರಿ, ಮಲ್ಕೊಂಡ್ಬಿಡ್ತಾವೆ. ಅದು ಸಹಜ. ಅವಕ್ಕೊಂದು ಅಭ್ಯಾಸ ಆಗಲಿ, ಒಂದು ರೂಢ ಆಗಲಿ ಅಂಥೇಳಿ ನಾವು ಶಾಲೆಗೆ ಕಳಿಸ್ತೀವಿ, ಹೌದಾ? ಅದೇ ತರಹ ಧ್ಯಾನವನ್ನು ನಾವು ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದ್ವಪ್ಪ ಅಂದ್ರೆ ನಮಗೊಂದಿಷ್ಟು ನಿದ್ದೆ ಬಂದಂಗೆ ಆಗ್ತದೆ ರೀ. ಯಾರೊಬ್ಬರು ಸ್ನೇಹಿತರು ಕೇಳಿರಿ, ಧ್ಯಾನಕ್ಕೆ ಕೂತಾಗ ನಿದ್ದೆ ಅನ್ನೋದು ಆಗ್ತಿರ್ತದೆ, ನಿದ್ದೆ ಬರ್ತದೆ. ನಿದ್ದೆ ಬಂದಾಗ ನಮಗೆ ಧ್ಯಾನ ಆಗ್ತತೇನ್ರಿ ಅಂತ ಕೇಳಿರಿ. ಓಕೆ, ಇದು ಎಲ್ಲರಿಗೂ ಆಗುವಂತಹ ಸರ್ವೇ ಸಾಮಾನ್ಯವಾದ ಅನುಭವ. ಓಕೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ್ರಿ. ಏನಪ್ಪ ಅಂದ್ರೆ ಇಲ್ಲಿ ಮಾಯಾ ನಿದ್ರೆ, ಯೋಗ ನಿದ್ರೆ ಅಂತ ಎರಡು ವಿಧಾನ ಅದಾವ್ರಿ. ಓಕೆ, ಮಾಯಾ ನಿದ್ರೆ, ಯೋಗ ನಿದ್ರೆ. ಮಾಯಾ ನಿದ್ರೆ ಅಂತಂದ್ರೆ ಪ್ರತಿದಿನ ರಾತ್ರಿ ಸಮಯದಲ್ಲಿ ನಾವು ಎಚ್ಚರೆಲ್ಲ ಮಲಗಿರ್ತೀವಲ್ಲ, ಎಚ್ಚರ ರಹಿತವಾದ ಸ್ಥಿತಿಯಲ್ಲಿ ಏನು ನಿದ್ದೆ ಮಾಡ್ತೀವಲ್ಲ ಅದು ಮಾಯಾ ನಿದ್ರೆ. ಅಲ್ಲಿ ಕನಸು ಬರ್ತಿರ್ತೈತಿ, ಏನೇನೋ ಆಗ್ತಿರ್ತೈತಿ, ನಮಗೆ ಎಚ್ಚರ ಇರೋದಿಲ್ಲ. ಓಕೆ, ಎಚ್ಚರ ರಾಹಿತ್ಯ ಸ್ಥಿತಿ, ಅದಕ್ಕೆ ಮಾಯಾ ನಿದ್ರೆ ಅಂತ ಕರೀತಾರೆ. ಇನ್ನು ಧ್ಯಾನ ಅವಸ್ಥೆ ಒಳಗೆ ನಮಗೆ ಒಂದಷ್ಟು ನಿದ್ದೆ ಬಂದಂಗೆ ಆಗ್ತೈತೆ ರೀ. ಏನು ತಪ್ಪಿಲ್ಲ, ಬರಲಿ. ಯಾಕಂತಂದ್ರೆ ನಾನು ಮೊದಲೇ ಹೇಳೇನ್ರಿ, ಪ್ರಾಥಮಿಕವಾಗಿ ಶಾಲೆಗೆ ಹೋಗುವಂಥ ಮಗು ಒಂದಿಷ್ಟು ನಿದ್ದೆಯನ್ನು ಮಾಡ್ತೈತಿ. ಪ್ರಾಥಮಿಕವಾಗಿ ನಾವು ಧ್ಯಾನ ಕಲ್ತೀವಪ್ಪ ಅಂದ್ರೆ ಒಂದಿಷ್ಟು ನಿದ್ದೆ ಬರೋದು ಸಹಜ. ಆದ್ರೆ ಅದು ಸಹಜ ನಿದ್ದೆ ಇರೋದಿಲ್ಲ, ಅದು ಯೋಗ ನಿದ್ರೆ. ಅದಕ್ಕೆ ಯೋಗ ನಿದ್ರೆ ಅಂತ ಕರೀತಾರೆ. ಅದು ಹೆಂಗ್ರಿ? ಎಷ್ಟೋ ವರ್ಷ ಯೋಗಿಗಳು ಧ್ಯಾನ ಸಾಧನೆ ಮಾಡಿದವರು ನಿದ್ದೆ ಮಾಡ್ರೆ ಅದಕ್ಕೆ ಯೋಗ ನಿದ್ರೆ ಅಂತಾರೋ. ಧ್ಯಾನಕ್ಕೆ ಕುಂತಾಗ ನಿದ್ದೆ ಬತ್ತಂದ್ರೆ ಈಗಷ್ಟೇ ಧ್ಯಾನ ಮಾಡಕತ್ತೀವಿ, ಅದು ಹೆಂಗೆ ಯೋಗ ನಿದ್ರೆ ಆಕತಿ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಧ್ಯಾನ ಅವಸ್ಥೆಯಲ್ಲಿ ನೀವು ಒಮ್ಮೆ ಏನು ಕುಂಡಿರ್ತಿರಲ್ಲ, ಒಮ್ಮೆ ಒಬ್ಬ ವ್ಯಕ್ತಿ ಉಸಿರಿನ ಕಡೆ ಗಮನ ಕೊಟ್ಟಪ್ಪ ಅಂತಂದ್ರೆ ಆ ವ್ಯಕ್ತಿ ಇಡೀ ಜೀವಿತಾವಧಿಯುದ್ದಕ್ಕೂ ಅವನು ಮಲಗಿರಲಿ, ಯಾವುದೇ ಕೆಲಸ ಮಾಡ್ತಾ ಇರಲಿ, ಅದು ನಿರಂತರವಾಗಿ ತನ್ನ ಕೆಲಸವನ್ನು ನಡೆಸಿರ್ತದೆ. ಧ್ಯಾನದ ಬೆಳವಣಿಗೆ ಇದು ನಿರಂತರ ಬೆಳವಣಿಗೆ. ಒಮ್ಮೆ ನೀವು ಉಸಿರಿನ ಕಡೆ ಗಮನ ಕೊಟ್ರಪ್ಪ ಅಂದರೆ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ನಿಮ್ಮಲ್ಲಿ ಹಲವಾರು ರೀತಿಯ ಬದಲಾವಣೆ ಆಗ್ತಿರ್ತವೆ. ಆ ವ್ಯಕ್ತಿ ಏನಿದ್ರೆ ಸಹಜ ನಿದ್ರೆ ಆಗಿರೋದಿಲ್ಲ, ಅದು ಯೋಗ ನಿದ್ರೆ ಆಗ್ತದೆ. ಓಕೆ, ಇದು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಡೋಣ್ರಿ. ನಿದ್ದೆ ಬರ್ತದ ಬರಲಿ, ಹಾಗಂಥೇಳಿ ಅದ ರೂಢಿ ಆಗಬಾರ್ದು. ಓಕೆ, ಅದೇ ಆಲಸ್ಯಕ್ಕೆ ದಾರಿ ಮಾಡಿಕೊಡ್ತತ್ರಿ, ಅದು ಸಹಿತ ಆಗಬಾರ್ದು. ಇನ್ನು ಆ ನಿದ್ದೆ ಸಮಯದೊಳಗೆ ಧ್ಯಾನ ಆಗ್ತತೇನೋ ಅಂಥೇಳಿ ಒಂದಷ್ಟು ಜನ ಏನ್ರಿ ಬರೀ ನಿದ್ದೆನ ಆಯಿತು ಹಾಗಾದ್ರೆ ಧ್ಯಾನ ಆಗ್ತತೇನೋ? ಹೌದು, 10% ನಮ್ಗೆ ಎನರ್ಜಿ ಸಿಗ್ತಾ ಇರ್ತದೆ ರೀ. ಯಾಕಂತಂದ್ರೆ ನಾವು ಧ್ಯಾನಕ್ಕೆ ಕೂತ್ಕೊಳ್ಳಾಗ ನಮ್ಮ ಚಿತ್ತ ಏನಿರ್ತೈತೆ ರೀ, ಉಸಿರಿನ ಕಡೆಗೆ ಗಮನ ಕೊಟ್ಟಿರ್ತೀವ. ಆಗ ಕಾಸ್ಮಿಕ್ ಎನರ್ಜಿ ಅನ್ನೋದು ನಿರಂತರವಾಗಿ ನಮ್ಮ ದೇಹವನ್ನು ಪ್ರವೇಶ ಮಾಡ್ತಿರ್ತದೆ. ಓಕೆ, ಆಗ ಧ್ಯಾನದ ಅವಸ್ಥೆ ಅನ್ನೋದು ನಡೆದಿರ್ತದೆ, ಧ್ಯಾನ ಅನ್ನೋದು ಆಗ್ತಾ ಇರ್ತದೆ, ಅದರಲ್ಲಿ ಸಂದೇಹನೇ ಬೇಡ. ಓಕೆ, ಇನ್ನೊಂದು ಸ್ನೇಹಿತರೆ, ಈ ಒಂದು ನಿದ್ದೆ ಅವಸ್ಥೆ ನಿಮಗೆ ಭಾಳಷ್ಟು ತಿಂಗಳ ತನಕ ಇರಂಗಿಲ್ಲ ರೀ, ಭಾಳಷ್ಟು ದಿವಸಗಳ ತನಕ ಇರಂಗಿಲ್ಲ. ಒಬ್ಬೊಬ್ಬರು ಧ್ಯಾನದ ಸಾಧನಾಗತಿ ಭಾಳಷ್ಟು ತೀವ್ರವಾಗಿರ್ತೈತೆ ರೀ. ಅಂಥವ್ರಿಗೆ ಇದು ಭಾಳ ದಿವಸ ಇರೋದಿಲ್ಲ, ಬಹಳ ತಿಂಗಳಿರೋದಿಲ್ಲ. ಸ್ವಲ್ಪ ದಿವಸದಲ್ಲೇ, ಸ್ವಲ್ಪ ತಿಂಗಳಲ್ಲೇ ಮತ್ತಷ್ಟು ಬದಲಾವಣೆ ಅನ್ನೋದು ಖಂಡಿತವಾಗಿ ಬರುತ್ತೆ. ಓಕೆ, ಆಳವಾಗಿ ಧ್ಯಾನ ಘಟಿಸ್ಬೇಕು ಅಂದರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾವೀಗಾಗಲೇ ತಿಳ್ಕೊಂಡಿವ್ರಿ. ಮಾತು ಕಮ್ಮಿ ಆಯ್ತಪ್ಪ ಅಂತಂದ್ರೆ ಧ್ಯಾನ ಆಟೋಮೆಟಿಕ್ಕಾಗಿ ಆಳವಾಗಿ ಘಟಿಸ್ತದ. ಓಕೆ, ಸೊ ಇನ್ನು ಕೆಲವರಿಗೆ ಧ್ಯಾನ ಅಭ್ಯಾಸ ಮಾಡ್ತಾ ಹೋದ ಹಾಗೆ ಹೆಚ್ಚಾಗಿ ಹಸಿವಾಗ್ತತಿ, ಇನ್ನು ಕೆಲವರಿಗೆ ಹಸಿವು ಜಾಸ್ತಿ ಆಗೋದಿಲ್ಲ. ಅದು ಸಹ ಪ್ರಕೃತಿ ಸಹಜವಾದ ಒಂದು ಬದಲಾವಣೆ ಅನುಭವ. ಇದನ್ನು ಸಹ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗ್ಬೇಡ್ರಿ.
ನಿಮ್ಮ ದೇಹ ಪ್ರಕೃತಿ ಸಹಜವಾಗಿ ಬದಲಾವಣೆಯನ್ನು ಹೊಂದ್ತಾ ಇರ್ತದೆ ರೀ. ಧ್ಯಾನ ಅಂದರೆ ಏನಪ್ಪ, ನಮ್ಮನ್ನು ಪ್ರಕೃತಿ ಜೊತೆಗೆ ಒಂದು ಮಾಡುವಂತಹ ಕ್ರಿಯೆ. ಪ್ರಕೃತಿ ಸಹಜವಾಗಿ ನಾವು ತಾಯಿ ಗರ್ಭದಾಗಿದ್ದಾಗ ನಮಗಿಷ್ಟ ಬಂದದ್ದು ತಿಂತೀವನ್ರಿ ಎಲ್ಲ. ತಾಯಿ ಏನು ತಿಂತಾಳೋ ಅದ್ರದ್ದು ಒಂದಿಷ್ಟು ಅಂಶ ತಗೋತೀವಿ ಅಷ್ಟೇ. ಹಂಗೆ ರೀ ಧ್ಯಾನ ಅಂದರೆ ಏನು ಮಾಡ್ತೈತಿ ಅಂತಂದ್ರೆ ಪ್ರಕೃತಿಯಲ್ಲಿರ್ತಕ್ಕಂತಹ ಶಕ್ತಿಯನ್ನು ನೇರವಾಗಿ ನಮಗೆ ಕೊಡ್ತೈತಿ. ಸೂರ್ಯನ ಶಕ್ತಿ ಇರ್ಬೋದು, ಗಾಳಿಯಲ್ಲಿರ್ತಕ್ಕಂಥ ಶಕ್ತಿ ಇರ್ಬೋದು, ನೀರಿನ ಶಕ್ತಿ ಇರ್ಬೋದು, ಅದ ಒಟ್ಟಾರೆ ಹೇಳ್ಬೇಕು ಪಂಚಭೂತಗಳ ಶಕ್ತಿ. ಇದು ಒಟ್ಟಾರೆಯಾಗಿ ಕಾಸ್ಮಿಕ್ ಎನರ್ಜಿ ರೂಪದಲ್ಲಿ ನಮಗೆ ಸಿಗ್ತೈತಿ. ಈ ಎನರ್ಜಿಯನ್ನು ಜಾಸ್ತಿ ತೊಗೊಂಡ್ವಪ್ಪ ಅಂತಂದ್ರೆ ಹಸಿವಾಗೋದಿಲ್ಲ. ಓಕೆ, ಎಷ್ಟು ಬೇಕೋ ಅಷ್ಟೇ ಆಹಾರವನ್ನು ತಗೋತೀವಿ. ಇದು ಕೂಡ ಒಂದು ಧ್ಯಾನದ ಅನುಭವನೇ ಸ್ನೇಹಿತರೆ. ಬರೀ ಕಣ್ಮುಚ್ಚಿ ಕುಂತಾಗ ಏನೋ ಕಾಣಿಸ್ತತಿ, ಯಾರೋ ಬಂದಂಗೆ ಆಕತಿ, ಇದು ಅನುಭವ ಅಲ್ಲ ಸ್ನೇಹಿತರೆ. ಏನಪ್ಪ ಅಂದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಎಷ್ಟು ಶಕ್ತಿ ಐತಂದ್ರೆ ರೀ, ನಾವು ಯಾವುದನ್ನು ಊಹೆ ಮಾಡ್ತೀವಲ್ಲ ಅದು ಕಲ್ಪನಾ ರೂಪದಲ್ಲಿ ನಮ್ಮ ಮುಂದೆ ಬರ್ತದೆ, ಒಂದು ಚಿತ್ರದ ರೂಪದಲ್ಲಿ ನಮ್ಮ ಮುಂದೆ ಬರ್ತದೆ ರೀ. ಹಾಗಾಗಿ ಧ್ಯಾನದಲ್ಲಿ ಏನಾದರೂ ಕಾಣಿಸ್ತು, ಓಕೆ, ಏನು ಕಾಣಿಸದೇ ಇದ್ದರೂ ಸಹ ಅದು ಒಂದು ಅನುಭವವೇ ಅಂತ ನಮ್ಮ ಪತ್ರೀಜಿ ಗುರುಗಳು ಹೇಳ್ತಾಯಿದ್ರು. 10 ವರ್ಷ ಧ್ಯಾನ ಮಾಡ್ತಾಯಿದ್ದೀನಿ ಗುರುಗಳೇ, ನನಗೇನೋ ಅನುಭವ ಆಗ್ತಾ ಇಲ್ಲ, ಬರೀ ಕತ್ತಲೆ ಕಾಣಿಸಾಕತ್ತೈತಿ ಅಂತ ಒಬ್ಬರು ಸಾಧಕರು ಪತ್ರೀಜಿ ಗುರುಗಳಿಗೆ ಹೇಳ್ರಂತ. ಓಕೆ, ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಗುರುಗಳು ಹೇಳ್ರಂತ್ರಿ. ಆವಾಗ ಅವರು ಹೇಳ್ರ, ಮತ್ತೊಂದು ಸ್ವಲ್ಪ ದಿವಸ ಬಿಟ್ಟು ಬಂದ, ಗುರುಗಳೇ ನನಗೆ ಭಾಳಷ್ಟು ದೂರದಲ್ಲಿ ಒಂದು ಸಣ್ಣ ಚುಕ್ಕಿ ಕಾಣಿಸ್ತದ, ಅದು ಬರ್ತಾ ಬರ್ತಾ ದೊಡ್ಡದಾಗ್ತದ ಅಂದ್ರೆ ಓಕೆ, ಗುಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ. ನಾ ಯಾಕೆ ಈ ಒಂದು ಮಾತನ್ನು ಹೇಳಿಪ್ಪ ಅಂದ್ರೆ, ಧ್ಯಾನದಾಗ ಏನೋ ಅನುಭವ ಆದ್ರೂ ಸಹಿತ ಅದು ಆತ್ಮನ ಬೆಳವಣಿಗೆ, ಆತ್ಮನ ಬೆಳವಣಿಗೆಗೆ ತಕ್ಕಂಗೆ ಅನುಭವಗಳಾಗ್ತಾ ಇರ್ತಾವ್ರಿ. ಹಾಗಾಗಿ ಈ ಕ್ಷಣ ಈ ಹೊತ್ತು ನೀವು ಧ್ಯಾನಕ್ಕೆ ಕೂತಾಗ ಏನು ಅನುಭವ ಆಗಿರ್ತೈತಲ್ಲ ಅದನ್ನು ಭಾಳ ವಿಶ್ಲೇಷಣೆ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕೆ ಈ ಥರ ಕಾಣಿಸ್ಕೊಂತು ನನಗೆ, ಅದರ ಅರ್ಥ ಏನ, ಅದು ಚಲೋ ಕೆಟ್ಟು, ಈ ರೀತಿ ಏನೋ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರತಿಯೊಂದು ಅನುಭವ ನಮ್ಮ ಜ್ಞಾನಕ್ಕೋಸ್ಕರ ಇರುತ್ತೆ ಸ್ನೇಹಿತರೆ, ಬೇರೆದವ್ರಿಗೋಸ್ಕರ ಅಲ್ಲ. ಓಕೆ, ಆ ಒಂದು ಕ್ಷಣದ ಆ ಹೊತ್ತಿನ ಧ್ಯಾನದ ಅನುಭವವನ್ನು ಪಡ್ಕೋರಿ. ಅನುಭವದಿಂದ ಏನು ಜ್ಞಾನ ತಗೋತೀರಲ್ಲ ಆ ಜ್ಞಾನವನ್ನು ತಗೊಂಡು ಮತ್ತೆ ಸಾಧನಾ ಪಥದಲ್ಲಿ ಮುಂದುವರಿತಾ ಇರ್ರಿ. ಓಕೆ, ಧ್ಯಾನ ಅನ್ನೋದು ನಿರಂತರ ಯಾತ್ರೆ. ಇದು ಸಾಕಷ್ಟು ಅಂತರಂಗದಲ್ಲಿ ಅಂದ್ರೆ ಧ್ಯಾನಕ್ಕೆ ಕೂತಾಗ ಆಗುವಂಥ ಅನುಭವಗಳು ಇವೆಲ್ಲ. ಕೆಲವೊಬ್ಬರು ಹೇಳ್ತಾರೆ, ನಂಗೆ ಕಲರ್ಸ್ ಕಾಣಿಸತತಿ, ನಂಗೇನೋ ನೇಚರ್ ಒಂದು ಚಿತ್ರಣ ಕಾಣತತಿ. Okay, yes, good experience. ಅದು ಯಾಕೆ ಹಂಗೆ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಅದಕ್ಕೆ ಟಿಪ್ಪಣಿ ಹಾಕತ್ರಿ. ಅದು ಆ ಟಿಪ್ಪಣಿಗೆ ಉತ್ತರ ಇಲ್ಲ, ಕೇವಲ ಒಂದು ಮುಗುಳ್ನಗೆನ ಕೊಡ್ಬೋದಷ್ಟೇ ಬಿಟ್ಟರೆ ಉತ್ತರ ಇಲ್ಲ ಅಂತ ಪತ್ರೀಜಿ ಗುರುಗಳು ಹೇಳ್ತಾರೆ. ಯಾಕೆ ಅದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅನುಭವ ಹೊಸದು. ಅನುಭವವನ್ನು ನಾನು ಒಂದು ಯಾವುದೋ ವಿಡಿಯೋನಾಗೂ ಸಹ ಹೇಳಿದ್ದೆ ಸ್ನೇಹಿತರೆ. ಧ್ಯಾನದ ಅನುಭವವನ್ನು ಮನುಷ್ಯ ದೇಹದಲ್ಲಿ ಇದ್ದುಕೊಂಡು ಪಡೆಯೋದಕ್ಕೆ ನಾವಿಲ್ಲಿ ಬಂದೀವ್ರಿ. ಆ ಅನುಭವ ಹೊಸದು. ಅನುಭವವನ್ನು ಹಂಚ್ಕೋರಿ, ನಿಮ್ಮ ಮೆಡಿಟೇಷನಲ್ ಎಕ್ಸ್ಪೀರಿಯನ್ಸನ್ನು ಇನ್ನೊಬ್ಬರ ಜೊತೆಗೆ ಹಂಚ್ಕೋರಿ, ಶೇರ್ ಮಾಡಿರಿ. ಆದ್ರೆ ಅದನ್ನು ವಿಶ್ಲೇಷಣೆ ಮಾಡೋಕ್ಕೆ ಹೋಗ್ಬೇಡ್ರಿ. ನೀವು ಎಷ್ಟು ವಿಶ್ಲೇಷಣೆ ಮಾಡ್ಕೊತ ಹೋಗ್ತಿರಲ್ಲ ಅಷ್ಟು ಎನರ್ಜಿ ಅನ್ನೋದು ಮತ್ತೆ ವೇಸ್ಟ್ ಆಗ್ತಾ ಹೋಗ್ತದೆ ರೀ. ಈಗ ಎಕ್ಸಾಂಪಲ್ ಹೇಳಬೇಕಪ್ಪ ಅಂದ್ರೆ, ನೀವು ಒಂದು ಧ್ಯಾನದೊಳಗೆ ಅನುಭವ ಆಗೈತಿ. ಆ ಅನುಭವವನ್ನು ನೀವು ಇವತ್ತು ಆದಂಥ ಅನುಭವವನ್ನು ಒಂದು 8 ದಿವಸ ಎಲ್ಲರ ಜೊತೆಗೆ ಇದು ಹಂಗಾಗೈತಿ, ಇದು ಹಿಂಗ್ಯಾಕ, ಯಾಕೆ ಹಿಂಗಾಯಿತು ಅಂತೇಳಿ ಕೇಳ್ಕೊಂತ ಹೋದ್ರಿಪ್ಪ ಅಂತಂದ್ರೆ ನೆಕ್ಸ್ಟ್ ಡೇ ನಿಮಗೆ ಧ್ಯಾನ ಕೂತಾಗ ಆಗುವಂತಹ ಎಷ್ಟೋ ಅನುಭವಗಳು ಆಗೋದೇ ಇಲ್ಲ. ಯಾಕೆ ನಾವು ಒಂದಕ್ಕೆ ಸ್ಟಿಕ್ ಆನ್ ಆಗ್ತೀವಿ ರೀ, ಮುಂದೆ ಹೋಗೋದಿಲ್ಲ, ಹೌದಾ? ಹಾಗಾಗಿ ಪ್ರತಿಯೊಂದು ಕ್ಷಣ ಪ್ರಕೃತಿಯಲ್ಲಿ ಸಾಕಷ್ಟು ಬದಲಾವಣೆ ಅನ್ನೋದು ನಡೆದಿರ್ತದೆ ಸ್ನೇಹಿತರೆ. ಆ ಬದಲಾವಣೆ ತಕ್ಕಂಗೆ ನಮ್ಮ ಧ್ಯಾನದಲ್ಲೂ ಸಹ ಸಾಕಷ್ಟು ಅನುಭವಗಳು ಬೇರೆ ಬೇರೆ ರೂಪದಲ್ಲಿ ಆಗ್ತಾ ಇರ್ತಾವ್ರಿ. ಆ ಎಲ್ಲ ಅನುಭವಗಳನ್ನು ಪಡಿತಾ ಇರ್ಬೇಕಷ್ಟೆ. ಒಂದು ಚಂದ ಹೂದೋಟ ಐತಿ ಅಂತಂದ್ರೆ ಅಲ್ಲಿ ಸಾವಿರಾರು ರೀತಿಯ ಹೂಗಳು ಇರ್ತಾವ್ರಿ. ಆ ಹೂ ಹಂಗ್ಯಾಕೈತಿ, ಈ ಹೂ ಹಿಂಗ್ಯಾಕೈತಿ ಅಂತಂದ್ರೆ ಅದು ಯಾವುದೂ ಬದಲಾಗೋದಿಲ್ಲ. ಅದು ಹೆಂಗೈತೋ ಅದು ಹಂಗೆ ಇರೋದು, ಹೌದಾ? ಹಾಗಾಗಿ ನೋಡೋದ್ರಿ, ಚಂದ ಐತಿ, ಓಕೆ. ಅನುಭವ ಧ್ಯಾನ ಕೂತಾಗ ಆಯಿತು, ಓಕೆ. ಆಗಲಿಲ್ಲ, ಓಕೆ. ಮತ್ತು ಕೆಲವಷ್ಟು ಜನ ಸ್ನೇಹಿತರು ಅಭಿಪ್ರಾಯ ಏನಪ್ಪ ಅಂದ್ರೆ, ಧ್ಯಾನದ ಅವಸ್ಥೆನೊಳಗೆ ಏನಾದರೂ ಕಾಣಿಸ್ತಂದ್ರೆ ಅಷ್ಟೇ ಧ್ಯಾನ ಆಗೈತಿ ಅಂತ ಅನಿಸ್ತತಿ ಅಂತ ಹೇಳ್ತಾರೆ. ಅದು ಸರಿಯೇ, ಆದ್ರೆ ಏನೂ ಕಾಣದೇ ಇದ್ದರೂ ಸಹಿತ ಧ್ಯಾನ ಆಳವಾಗಿ ಆಗಿರ್ತದೆ, ಇದರಲ್ಲಿ ಸಂದೇಹನೇ ಇಲ್ಲ ಸ್ನೇಹಿತರೆ. ಈ ಒಂದು ವಿಷಯನ ಚೆನ್ನಾಗಿ ಕ್ಲಿಯರ್ ಮಾಡ್ಕೊಂಬಿಡ್ರಿ. ಇವತ್ತು ನೀವು ಧ್ಯಾನಕ್ಕೆ ಕೂತಿರ್ತೀರಿ, ಏನೂ ಅನುಭವ ಆಗೋದಿಲ್ಲ, ಅಥವಾ ಧ್ಯಾನಕ್ಕೆ ಆಳವಾಗಿ ಕೂತಂಗೆ ನಿಮಗೆ ಅನ್ಸಂಗಿಲ್ಲ, ನೋ ಪ್ರಾಬ್ಲಮ್. ಒಮ್ಮೆ ಇದ್ದಾಗ ಇದ್ದಂತಹ ಧ್ಯಾನದ ಸ್ಥಿತಿ ಮತ್ತೊಮ್ಮೆ ಇರೋದಿಲ್ಲ, ನೆಕ್ಸ್ಟ್ ಡೇ ಬೇರೆ ರೂಪದಾಗ ಇರ್ತೈತಿ. ಓಕೆ, ಹೆಂಗಪ್ಪ ಅಂತಂದ್ರೆ ನಾನು ಆಗಲೇ ಹೇಳಿದೆ, ಪ್ರಕೃತಿಯಲ್ಲಿ ಸಾಕಷ್ಟು ಬದಲಾವಣೆ ನಡೆದಿರ್ತದೆ. ಆ ಬದಲಾವಣೆಗೆ ತಕ್ಕಂಗೆ ನಮ್ಮ ಧ್ಯಾನದ ಸ್ಥಿತಿಯು ಸಹ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸಿಂಪಲ್ ಅಷ್ಟೆ. ಓಕೆ, ಮತ್ತು ಏನಾರೇ ಇಟ್ಕೊಂಡು ಈಗ ಸಂಕಲ್ಪ ಇಟ್ಕೊಂಡು ಧ್ಯಾನ ಮಾಡೋದು ಹಂಗೆ ಹಿಂಗೆ ಅಂತೆಲ್ಲ ಅಂತಾರೋ, ಸೊ ಅದನ್ನು ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಸಂಕಲ್ಪ ಅನ್ನೋದು ಸಹ ಒಂದು ವಿಚಾರ ಆಗ್ತದೆ ರೀ. ನೀವು ಮತ್ತೆ ವಿಚಾರ ತೊಗೊಂಡು ಕುಂತಂಗೆ, ಈಗ ಯಾವುದೋ ಒಂದು ವಿಚಾರ ತೊಗೊಂಡು ಕುಂತ್ರಿ ಅಂತಂದ್ರೆ ಇಡೀ ಒಂದು ತಾಸು ಪೂರ್ತಿ ಅದೇ ವಿಚಾರ ಇರ್ತದೆ, ಅಲ್ಲಿ ಧ್ಯಾನ ಆಗೋದಿಲ್ಲ. ಹಾಗಾಗಿ ಧ್ಯಾನಕ್ಕೆ ಕೂಡೋದಕ್ಕಿಂತ ಮುಂಚೆ ಯಾವುದೇ ಸಂಕಲ್ಪಗಳಾಗಲಿ, ಯಾವುದೇ ಊಹೆಗಳಾಗಲಿ ಯಾವುದೂ ಬೇಡ್ರಿ. ನಾರ್ಮಲಾಗಿ ನಿದ್ದೆ ಮಾಡೋ ಟೈಮ್ನಾಗ ಎಷ್ಟು ಸಹಜವಾಗಿರ್ತೀರೋ ಅಷ್ಟೇ ಸಹಜವಾಗಿ ಧ್ಯಾನದ ಸ್ಥಿತಿಗೆ ಕೂತ್ಕೋರಿ, ಆಳವಾಗಿ ಧ್ಯಾನಕ್ಕೆ ಹೋಗ್ಬಿಡ್ರಿ. ಇಷ್ಟೇ ಸ್ನೇಹಿತರೆ. ಓಕೆ, ಹಲವಾರು ವಿಡಿಯೋಗಳಲ್ಲಿ ತಿಳಿಸಿದ್ದೈತಿ ಧ್ಯಾನ ಮಾಡ್ತಾ ಹೋದಂಗೆ. ಅದರಲ್ಲೂ ಆಳವಾಗಿ ಧ್ಯಾನ ಆಯ್ತಪ್ಪ ಅಂದ್ರೆ ಜಾಸ್ತಿ ಮಾತಾಡಬೇಕು ಅಂತ ಅನಿಸೋದಿಲ್ಲ. ಅದಕ್ಕೆ ತಕ್ಕಂಗೆ ಫ್ಲೋ ಆಗ್ರಿ ಅಷ್ಟೆ. ನಿಮ್ಮ ನಿಮ್ಮ ಪ್ರಾಪಂಚಿಕ ವ್ಯವಸ್ಥೆಗಳಿಗೆ ತಕ್ಕ ಹಾಗೆ ನೀವು ನಿಮ್ಮ ಮಾತಿನ ಶೈಲಿಯನ್ನು ಇಟ್ಕೋಬೋದು, ಮಾತನ್ನು ಬಳಸ್ತಾ ಹೋಗ್ಬೋದು. ಮಾತು, ಯೋಚನೆ, ಆಹಾರ ಮಿತವಾಗಿರಲಿ, ಹಿತವಾಗಿರಲಿ ಸ್ನೇಹಿತರೆ. ಇನ್ನೂ ಹಲವಾರು ಧ್ಯಾನದ ಕೆಲವೊಬ್ಬರಿಗೆ ಧ್ಯಾನದಲ್ಲಿ ಯಾರು ಮಹಾತ್ಮರು ಬಂದು ಸಂದೇಶ ಕೊಟ್ಟಂಗೆ ಆಗ್ತದೆ. ಓಕೆ, the best, good, ಅದು ಗುಡ್. ಓಕೆ, ಆ ಅನುಭವವನ್ನು, ಸಂದೇಶವನ್ನು ಪಡ್ಕೋರಿ. ಅದು ಬೇರೆ ಯಾರಿಗೂ ಹೇಳೋಕ್ಕಲ್ಲ, ನಮಗೆ ಇರ್ತದೆ ರೀ. ಏನಪ್ಪ ಅದರ ಸಂದೇಶದ ಒಟ್ಟು ಸಾರ ಏನು, ನಾನು ಯಾರು ಅಂತ ತಿಳ್ಕೊಳ್ಳೋದು, ಸಿಂಪಲ್ ಅಷ್ಟೇ. ಅದನ್ನೇ ಮತ್ತೆ ಮನನ ಮಾಡ್ಕೊತ ಹೋಗ್ಬೇಡ್ರಿ. ಮತ್ತೆ ಮತ್ತೆ ಅದನ್ನು ಕೇಳಿಸ್ಕೊಂಡು ನನಗೆ ಹಿಂಗಾಗೈತಿ, ಹಿಂಗೆ ಹೇಳ್ಯಾರೋ ಅಂತ ಅಲ್ಲೇ ಕೂಡಬೇಡ್ರಿ. ಯಾಕಂದ್ರೆ ಧ್ಯಾನದ ಯಾತ್ರೆ ಅನ್ನೋದು ಬಹಳ ದೂರದ ಯಾತ್ರೆ ಸ್ನೇಹಿತರೆ. ಓಕೆ, ಈ ಯಾತ್ರೆಯನ್ನು ಕ್ರಮಿಸಬೇಕು ಅಂದರೆ ಸಹನೆ ಬೇಕು, ನಿಧಾನತೆ ಬೇಕು. ಯಾಕಂದ್ರೆ ನಮ್ಮ ಗುರುಗಳು ಒಂದು ಮಾತು ಹೇಳೋರಿ, ಸಹನೆಯೇ ಪ್ರಗತಿ. ಓಕೆ, ಈಗಷ್ಟೇ ಧ್ಯಾನವನ್ನು ಕಲ್ತಿದ್ದೀರಿ, ಅವಸರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದೇ ವರ್ಷದಾಗ ನಾವೆಲ್ಲ ಪಡ್ಕೊಂಡ್ಬಿಡ್ತೀವಿ ಅನ್ನೋದಿಲ್ಲ ಸ್ನೇಹಿತರೆ. ಧ್ಯಾನದಲ್ಲಿ ನಾವು ಎಷ್ಟು ಪಡ್ಕೋತೀವೋ ಅಷ್ಟೇ ಕೆಲವೊಂದನ್ನು ಕಳ್ಕೊಬೇಕಾಗ್ತದೆ. ಓಕೆ, ಹಾಗಾಗಿ ಪರಮಶಾಂತಿಯ, ನೆಮ್ಮದಿಯ, ನಮ್ಮೊಳಗಿನ ಅಗಾಧ ಜ್ಞಾನದ ನಿಧಿ ನಮಗೆ ದೊರೆಯಬೇಕಪ್ಪ ಅಂತಂದ್ರೆ ನಿರಂತರವಾಗಿ ಅಭ್ಯಾಸ ಇರಲೇಬೇಕು. ಒಂದು ದಿವಸ ಧ್ಯಾನ ಮಾಡೋದು ಬಿಟ್ರಪ್ಪ ಅಂದ್ರೆ 10 ದಿವಸ ಹಿಂದೆ ಹೋಗಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಧ್ಯಾನ ನಿರಂತರವಾಗಿರಲಿ. ಹಸಿವಾದಾಗೆಲ್ಲ ಊಟ ಮಾಡ್ತೀವಿ, ಹೌದಾ ಸ್ನೇಹಿತರೆ? ಅದೇ ತರಹ ಆತ್ಮನ ಹಸಿವೆಯನ್ನು ನೀಗಿಸ್ಬೇಕಲ್ಲ. ಆತ್ಮನ ಹಸಿವೆಯನ್ನು ನೀಗಿಸುವಂತಹ ಏಕೈಕ ಮಾರ್ಗ ಯಾವುದಪ್ಪ ಅಂದ್ರೆ ಧ್ಯಾನ. ಸೊ ಈ ಧ್ಯಾನವನ್ನು ಅತ್ಯಂತ ಸರಳ ಐತ್ರಿ, ಭಾಳ ಸುಲಭ ಐತಿ, ಏನೂ ಕಠಿಣ ಇಲ್ಲ. ನೀವು ಯಾವ ಸಮಯದಲ್ಲಿ ಆದರೂ ಮಾಡ್ಬೋದು, ಯಾವ ಸ್ಥಳದಲ್ಲಿ ಆದರೂ ಮಾಡ್ಬೋದು. ಓಕೆ, ಸೊ ಇಷ್ಟು ಧ್ಯಾನದ ಮಾಹಿತಿ. ಧ್ಯಾನವನ್ನು ಕಲಿತಾಗ ಭಾಳ ಖುಷಿ ಅನ್ನಿಸ್ತದೆ ರೀ. ಧ್ಯಾನದ ಅನುಭವಗಳಾಗತ್ತಾಗ ಇನ್ನೂ ಖುಷಿ ಆಗ್ತದೆ. ಅನುಭವಗಳಾಗದೇ ಇದ್ದಾಗ ಬೇಜಾರು ಮಾಡ್ಕೋಬೇಡ್ರಿ. ಅನುಭವಗಳಾಗಲಿ ಆಗದೇ ಇರಲಿ, ನಿಮ್ಮ ಅಭ್ಯಾಸ ನಿರಂತರವಾಗಿರಲಿ ಸ್ನೇಹಿತರೆ. ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂತಂದ್ರೆ, ಎಷ್ಟೋ ಜನ ಧ್ಯಾನ ಅಭ್ಯಾಸ ಮಾಡ್ಲಿಕ್ಕತ್ತೀರಿ. ಈ ಒಂದು ಮಾಹಿತಿ, ಈ ಒಂದು ವಿಚಾರಧಾರೆ ಬರೋದು ಸಹಜ. ಈ ರೀತಿಯೆಲ್ಲ ಆಗ್ತಿರ್ತೈತಿ, ಹಿಂಗೆ ಯಾಕೆ ಆಗ್ತೈತಿ ಅಂಥೇಳಿ. ಓಕೆ, ಹಾಗಾಗಿ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅನ್ನೋ ಉದ್ದೇಶ ಸ್ನೇಹಿತರೆ. ಹಾಗಾಗಿ ನಿಮ್ಮ ನಿಮ್ಮ ಸಮಯಕ್ಕೆ ಅನುಸಾರವಾಗಿ ನಿಮ್ಮ ನಿಮ್ಮ ಜವಾಬ್ದಾರಿಗಳ ಮಧ್ಯೆ ಸಮಯವನ್ನು ಮಾಡಿಕೊಂಡು ಧ್ಯಾನ ಅಭ್ಯಾಸದಲ್ಲಿ ನಿರಂತರವಾಗಿ ಮುಂದುವರಿಯಿರಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರ ಜೀವನ ಹಚ್ಚ ಹಸಿರಿನಿಂದ ಕೂಡಿರಲಿ. ನಿಮ್ಮ ಸಾಧನಾ ಪಥ ಎಲ್ಲಿಯೂ ನಿಲ್ಲದೆ ಹಿಂಗೆ ಮುಂದುವರಿಲಿ ಅಂತ ಆಶಿಸ್ತಾ, ಮತ್ತೊಮ್ಮೆ ನನ್ನ ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಎಲ್ಲ ಸ್ನೇಹಿತರಿಗೆ ಧನ್ಯವಾದವನ್ನು ತಿಳಿಸುತ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.